ನೋಡ್ಬೋದು ಇಲ್ಲಿ phytopthara ಕಾಯಿಲೆ ಬಂದಿದೆ ಪೆಪ್ಪರ್ಗೆ. ನೋಡ್ಬೋದು ಇಲ್ಲಿ ನೋಡಿ, ಬೀಳು ಫುಲ್ಲು phytopthara ಬಂದಿದೆ. ಅಂದರೆ ರೂಟಿಂದ ಬಂದಿರುವಂಥದ್ದು. ರೂಟಿಂದ ಏನಕ್ಕೆ ಬಂದಿದೆ ಅಂದರೆ, ಸೊ ನಿಮಗೆ ರೂಟು ಬಂದು ಕ್ಲೀನ್ ಆಗಿಲ್ಲ, ಕಾಣ್ತಾ ಇದೆಯಲ್ಲ? ಏನು ಮೆಣಸಿನ ಬೀಳಿದ ಬುಡ ಇದೆಯಲ್ಲ ನೋಡಿ, ಕ್ಲೀನ್ ಆಗಿಲ್ಲ. ಜೊತೆಗೆ ಬೋರ್ಡು ಆಗಿಲ್ಲ, ಬೋರ್ಡು ಅಂತೂ ಮಾಡಿಲ್ಲ ಇದಕ್ಕೆ, ಈ ಬೀಳಿಗೆ. ಹಾಗಾಗಿ ನಿಮಗೆ phytopthara attack ಆಗಿದೆ. ಸೊ ಮಳೆ ಬಂದು ಒಂದು 50-52 ಇಂಚ್ ಮಳೆ ಆಗಿದೆ, ಕಾಣ್ತಾ ಇದೆಯಲ್ಲ? ಸೊ 52 ಇಂಚ್ ಮಳೆಗೆ phytopthara attack ಆಗಿದೆ. phytopthara ನೋಡಿ ಅಟ್ಯಾಕ್ ಆದಾಗ ಏನಾಗುತ್ತೆ, ಸೊ ಫಸ್ಟು ನಿಮಗೆ ಬರುವಂಥದ್ದು ಹೊಸ ಎಲೆಗೆ ಬರುತ್ತೆ. ಇಲ್ಲಿ ಬೇರೆ ಬೀಳಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟು ಹೊಸ ಎಲೆಗೆ ಬರುತ್ತೆ, ಚಿಗುರು ಎಲೆಗೆ. ಸೊ ಚಿಗುರು ಎಲೆಯಿಂದ ಹಳೆ ಎಲೆ ಇರುತ್ತಲ್ಲ, ಆ ಎಲೆಗೆ ಬರ್ತಾ ಹೋಗುತ್ತೆ. ಇಲ್ಲಿ ಕಾಣ್ಬೋದು ನೋಡಿ. ನೋಡಿ ಇಲ್ಲಿ ಫುಲ್ಲು ಬೀಳ ಈ ಇದಕ್ಕೂ ಅಟ್ಯಾಕ್ ಆಗಿದೆ. ಸೊ ಈ ಬೀಳಿಗೂ ಅಟ್ಯಾಕ್ ಆಗಿದೆ ನೋಡಿ, ಆ ಬೀಳಿಗೂ ಅಟ್ಯಾಕ್ ಆಗಿದೆ, ಓಕೆನಾ? ಸೊ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು ಎಷ್ಟು ಡ್ರಾಪಿಂಗ್ಸ್ ಆಗಿದೆ ಅಂತ ಎಲೆ ಎಲ್ಲ. ಸೊ ಇದೇನಾಗುತ್ತೆ ಅಂದರೆ ಗಾಳೀಲಿ ನಿಮಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಮಳೆ ಜಾಸ್ತಿ ಆದಂಗೆ ಆದಂಗೆ, ಸೊ ಮಳೆ ಜಾಸ್ತಿ ಆಗಿಲ್ಲ ಅಂದರೂ ಕೂಡ ನಿಮಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಇದು. ನೋಡಿ, ಪಕ್ಕದ ಬೀಳಿಗೂ ಕೂಡ ಬಂದಿದೆ. ಸೊ ಇದು ಬೇರೆಯವ್ರ ತೋಟ, ಪಕ್ಕದ ತೋಟ. ಸೊ ಈ ಪಕ್ಕದ ತೋಟದಲ್ಲೇ ನಮ್ಮ ತೋಟ ಇದೆ ಈ ಕಡೆ ನೋಡ್ಬಿಡಿ. ಇದಕ್ಕೂ ಕೂಡ ಸ್ಪ್ರೆಡ್ ಆಗಿದೆ phytopthara. ಹೆಂಗೆ ಅಂತ ಹೇಳ್ತೀನಿ ನೋಡಿ. ಸೊ ನಿಮಗೆ ಎಲೆಗಳು ಡ್ರಾಪಿಂಗ್ ಕಾಣಲ್ಲ, ಬರೀ ದಾರ ಕಾಣ್ತಾ ಇದೆ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇಲ್ಲಿ ದಾರ ಇದೆಯಲ್ಲ, ಇದು ತೊಕ್ಕು ಬಂದಿದೆ, ಆದರೆ ತೊಕ್ಕಿನ ಮುಂದೆ ನಿಮ್ಗೆ ಎಲೆ ಕಾಣ್ತಾ ಇಲ್ಲ. ಕಾಣ್ತಾ ಇದೆಯಲ್ಲಿ? ಬೇರೆ ತೋರಿಸ್ತೀನಿ ನೋಡಿ. ಹೊಸ ಚಿಗುರು ಎಲೆ ನಿಮ್ಗೆ ಕಾಣ್ತಾ ಇಲ್ಲ ನೋಡಿ. ಇದು ಬಂದಿದೆ, ಇದ್ರ ಮುಂದೆ ನಿಮಗೆ ಎಲೆ ಚಿಕ್ಕದು ಚಿಕ್ಕದೇ ಇದೆ, ಇನ್ನು ಬಾಕಿದೆಲ್ಲ ಎಲೆ ಡ್ರಾಪಿಂಗ್ ಆಗಿದೆ, ಚಿಕ್ಕ ಚಿಕ್ಕದಾಗಿ ಉದುರೋಗಿದೆ ನಿಮಗೆ ಇಲ್ಲಿ ಕಾಣಲ್ಲ. ಬೇರೆ ಇನ್ನೊಂದು ತೋರಿಸ್ತೀನಿ ನೋಡಿ, ಇದ್ರಲ್ಲೂ ಅಷ್ಟೇ ನೋಡಿ, ಇದ್ರ ಮುಂದೆ ಚಿಗುರೆಲೆ ಇಲ್ಲ. ಚಿಗುರೆಲೆ ಬಂದು ಏನಾಗಿದೆ, ಉದುರೋಗಿದೆ ನಿಮಗೆ, ಬರೀ ದಾರ ಮಾತ್ರ ಕಾಣ್ತಾ ಇದೆ. ಕಾಣ್ತಾ ಇದೆಯಲ್ಲ ನೋಡಿ. ಮತ್ತಿದೆಲ್ಲ ಹೊಸ ಚಿಗುರು ಬರ್ತಾ ಇದೆ. ಸೊ ಇದು phytopthara attack ಆಗಿದೆ. ಸೊ ಇದಕ್ಕೆ ಕೆಳಗಡೆ ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಎಲೆ ಎಲ್ಲ ಉದುರೋಗಿದೆ, ಚಿಗುರೆ ಎಲೆ ಎಲ್ಲ ಕಾಣ್ತಾ ಇದೆಯಲ್ಲ ನೋಡಿ. ಚಿಗುರೆ ಎಲ್ಲ ಫುಲ್ಲು ಡ್ರಾಪಿಂಗ್ ಆಗಿದೆ ಇದರಲ್ಲೂ ಕೂಡ. ಇದು ಬೋರ್ಡೋ ಒಂದು ಟೈಮ್ ಮಾಡಿತ್ತು, ಬೋರ್ಡೋ ಮಾಡಿ ಕೂಡ ಅಟ್ಯಾಕ್ ಆಗಿದೆ. ಆದರೆ ಆ ಬೀಳಷ್ಟು ನಿಮ್ಗೆ ಅಲ್ಲಿ ಕಾಣ್ತಾ ಇಲ್ಲ. ಸೊ ಆ ಬೀಳಷ್ಟು ಇಲ್ಲಿ ಅಟ್ಯಾಕ್ ಆಗಿಲ್ಲ ಈ ಗಿಡಕ್ಕೆ. ಸೊ ಏನಕ್ಕೆ ಅಟ್ಯಾಕ್ ಆಗಿಲ್ಲ ಅಂದರೆ ಒಂದ್ಸಲ ಬೋರ್ಡೋ ಮಾಡಿತ್ತು. ಸೊ ಬೋರ್ಡೋ ಟೈಮಿಂಗ್ಸ್ ಮುಗ್ದೋಗಿದೆ. ಆ್ಯಕ್ಚುಲಿ ಬೋರ್ಡೋ ಬಂದು ಬರೀ ನಿಮಗೆ 45 ದಿವಸ ಮಾತ್ರ ಸಿಗುವಂಥದ್ದು, ಅಂದರೆ ಏನು ತಡ್ಕೊಳ್ಳೋವಂಥದ್ದು ಮಳೆದು. ಸೊ ಇದು ಆಲ್ರೆಡಿ 45 ದಿವಸ ದಾಟಿರೋದ್ರಿಂದ ಇದಕ್ಕೆ ನೆಕ್ಸ್ಟ್ ನಾವೀಗ ರೆಡೋಮಿಲ್ ಗೋಲ್ಡ್ ಅಥವಾ ಮೆಟಲಾಕ್ಸಿಲ್ ಮ್ಯಾಂಕೋಸೆಬ್ ಮಾಡಲೇಬೇಕಾಗುತ್ತೆ. ಸೊ ಬೀಳನ್ನ ಉಳಿಸ್ಕೋಬೇಕು ಅಂದರೆ. ಸೊ ಈ ಕಡೆದಕ್ಕೆ ಬಂದಿದೆ ಆಲ್ರೆಡಿ. ಸೊ ಮಳೆ ಜಾಸ್ತಿ ಆದರೆ ಈ ಕಡೆ ಫುಲ್ ಸ್ಪ್ರೆಡ್ ಆಗುತ್ತೆ ಹಿಂಗೆ ನೋಡಿ, ಈ ಬೀಳಿಗೆಲ್ಲ ಸ್ಪ್ರೆಡ್ ಆಗುತ್ತೆ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಾಣ್ಬೋದು ನೀವು ನೋಡಿ, ಈ ಬೀಳಿಗೆಲ್ಲ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಅಟ್ಯಾಕ್ ಆಗಿದೆ, ಕಾಣ್ತಾ ಇದೆಯಲ್ಲ? ಈಗ ಏನಾದ್ರು ಸಡನ್ನಾಗಿ ನಾವೇನು ಮಾಡಲಿಲ್ಲ ಅಂತಂದರೆ, ಸೊ ಈ full plantation full phytopthara attack ಆಗೋ ಚಾನ್ಸಸ್ ಇರುತ್ತೆ. ಕಾಣ್ತಾ ಇಲ್ಲ ಇದೆಲ್ಲ.